2012 75,000. 2008 55,000 ಸರ್ ಇದು ಬರೀ. ಇದು 2010 ಬಂದರೆ ನಿಮಗೆ ಒಂದು 70,000ಕ್ಕೆ ಮಾಡ್ಕೊಡ್ತೀನಿ. ಅದು 2017 1.5 ಲಕ್ಷಕ್ಕೆ ಮಾಡ್ಕೊಡ್ತೀನಿ. ಅದು ಇದು 2018, ಇದು ಬಂದರೆ 1.5 ಲಕ್ಷಕ್ಕೆ ಮಾಡ್ಕೊಡ್ತೀನಿ. ಬೆಂಗಳೂರು ಗಾಡಿ 1,90,000 ಸರ್. 2020. ಒಂದು LPG 2.5 full cash. 16 ಮಾಡಲು 1.50 ಫುಲ್ ಕ್ಯಾಶ್. 1.20, 14 ಮಾಡಲು 1.20 ಫುಲ್ ಕ್ಯಾಶ್. ಸರ್, 21 ಮಾಡಲು 2.20 ಲೋನು, 90 ಕ್ಯಾಶು ಸರ್. ಇದು 24 ಮಾಡಲು, 8 ತಿಂಗಳು ಹಳೇದು, 47 ತಿಂಗಳು EMI ಐತೆ, 90,000 ಡೌನ್ ಪೇಮೆಂಟ್.
ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ Geluvina Guttu YouTube channel. ಯಾರೆಲ್ಲ ಮೊದಲನೇ ಬಾರಿಗೆ ವಿಡಿಯೋ ನೋಡ್ತಾ ಇರ್ತೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕೊನೆ ತನಕ ವಿಡಿಯೋ ನೋಡಿ ಅಂತ ಹೇಳ್ತಾ, ಯಾರೆಲ್ಲ ಪ್ಯಾಸೆಂಜರ್ ಅಲ್ಲಿ ತ್ರೀ ವೀಲರ್ ವೆಹಿಕಲ್ ಕೂಡ ನೋಡ್ತಾ ಇದ್ರಿ, CNG ಮತ್ತೆ ನಿಮ್ಗೆ LPG ಗಾಡಿ ಕೂಡ ಅವೈಲೇಬಲ್ ಇರುತ್ತೆ. ಒಂದು ಬೆಸ್ಟ್ ವೆಹಿಕಲ್ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇರ್ಬೋದು. ಇದು ಮೈಸೂರಿನ MD auto consultant ಅಲ್ಲಿ ಬರುತ್ತೆ. ಪ್ರತಿಯೊಂದು ವೆಹಿಕಲ್ ನಿಮ್ಗೆ ಜೆನ್ಯೂನ್ ಆಗಿ ಸಿಗುತ್ತೆ ಅಂತ ಅದು ಹೇಳ್ತೀನಿ. ವೆಹಿಕಲ್ ಬಗ್ಗೆ ಡೀಟೇಲ್ಸ್ ಅವ್ರ ಕಡೆ ಅವ್ರ ಹತ್ರ ತಿಳಿಸ್ಕೊಂಡು ನಿಮ್ಗೆ ಕೂಡ ತಿಳಿಸ್ಕೊಡ್ತೀವಿ. ಬನ್ನಿ ಮಾತಾಡ್ಸೋಣ. ಸರ್, ಹೇಗಿದ್ದೀರಾ?
ಸರ್, ಚೆನ್ನಾಗಿದ್ದೀವಿ ಸರ್, ನೀವು ಹೇಗಿದ್ದೀರಾ?
ತುಂಬಾ ಚೆನ್ನಾಗಿದ್ದೀವಿ. ನಮ್ಮ ವ್ಯೂವರ್ಸ್ ತುಂಬಾ ಜನ ಕೇಳ್ತಾ ಇದ್ರು, ತ್ರೀ ವೀಲರು ಅಂದ್ರೆ ಈ ಇದ್ರಲ್ಲಿ ಪ್ಯಾಸೆಂಜರ್ ಅಲ್ಲಿ ಬಂದ್ರೆ ಮೈಸೂರು ಸ್ವಲ್ಪ ಎಲ್ಲಿ ಚೆನ್ನಾಗಿರುತ್ತೆ ಅಂತ. ನಿಮ್ ಶೋರೂಮ್ ಅಲ್ಲಿ ಲಾಸ್ಟ್ ಕೂಡ ವಿಡಿಯೋ ಮಾಡಿದ್ವಿ, ಒಂದು ಒಳ್ಳೆ ರೆಸ್ಪಾನ್ಸ್ ಕೂಡ ಬಂದಿದೆ. ಸರ್, ಇವತ್ತು ನಿಮ್ಮಲ್ಲಿ ಎಷ್ಟು ಆಟೋ ಇದಾವೆ?
ಸರ್, ಈಗ ಆಲ್ಮೋಸ್ಟ್ 20-25 ಗಾಡಿ ಇವೆ ನಮ್ಮದು.
25 ಇದೆಯಾ? ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಟ್ಬಿಡಿ. ನಮ್ಮ ವ್ಯೂವರ್ಸ್ ತುಂಬಾ ಜನ ಯಾರೆಲ್ಲ ಒಂದು ತ್ರೀ ವೀಲರ್ ತಗೋಬೇಕು ಅಂತ ಇದ್ರು, ಅವ್ರಿಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡಿ, ಒಂದು ಬೆಸ್ಟ್ ಪ್ರೈಸ್ ಕೊಡಿ ಅಂತ ಹೇಳ್ತೀನಿ. ಸ್ಟಾರ್ಟ್ ಮಾಡೋಣ ಹಾಗಾದ್ರೆ.
ಮಾಡ್ಕೊಳ್ಳೋದು.
ಬನ್ನಿ. ಗಾಡಿ ಕೂಡ ನೋಡ್ತಾ ಇದೀವಿ ಇವರಲ್ಲಿ K55, ಇದು ಮೈಸೂರು ವೆಹಿಕಲ್. ಸರ್, ಇದು ಕಂಪ್ಲೀಟ್ ಆಗಿ ಡೀಟೇಲ್ಸ್ ಹೇಳಿ ಸರ್ ಇದು.
ಸರ್, ಇದು 2021 LPG ಗಾಡಿ ಬಂದು ನಿಮಗೆ.
ಓಕೆ.
ಹಾ, ಗುಡ್ ಕಂಡೀಷನ್ ಅಲ್ಲಿ ಐತೆ ಗಾಡಿ. ಏನು ನೀಟ FC, insurance documents ಎಲ್ಲ ಫ್ರೆಶ್ ಮಾಡ್ಕೊಡ್ತೀನಿ.
ಓನರ್ ಸರ್ ಇದು?
ಇದು ಸೆಕೆಂಡ್ ಓನರ್ ಅಲ್ಲಿ ಐತೆ.
ಸೆಕೆಂಡ್ ಓನರ್ ಆಗಿದೆಯಾ? 2021 ಮಾಡಲ್.
21 ಮಾಡಲು LPG ಗಾಡಿ.
ನೋಡ್ತಾ ಇದ್ದೀರಾ, ಕಂಪ್ಲೀಟ್ ಆಗಿ ಒಳಗಡೆ ನಿಮಗೆ ಟಾಪು, ಸೀಲಿಂಗು ಎಲ್ಲ ಕೂಡ ತೋರಿಸ್ಕೊಡ್ತಾ ಇದೀವಿ. ಬ್ಯಾಟ್ರಿ ಕೂಡ ಚೆನ್ನಾಗಿರುತ್ತೆ. ಕಂಪ್ಲೀಟ್ ಆಗಿ ಎಲ್ಲ ಫ್ರೆಶ್ ಡಾಕ್ಯುಮೆಂಟ್ಸ್ ಇದೆ. ಏನ್ ಪ್ರೈಸ್ ಮಾಡ್ತಿದ್ದೀರಾ ಸರ್ ಇದು?
ಸರ್, ಇದು ಫುಲ್ ಕ್ಯಾಶ್ ಅಲ್ಲಿ ಬಂದ್ರೆ 2,05,000 ಹೇಳ್ತಾ ಇದೀನಿ. ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ ಬಂದ್ರೆ.
ಪ್ರತಿಯೊಂದು ಗಾಡಿ ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಎದುರುಗಡೆ ಬಂದು ಕೂತ್ ಮಾತಾಡಿದ್ರೆ ನಿಜವಾಗ್ಲೂ ಖಂಡಿತ ಕೊಡ್ತಾರೆ. 2,05,000 ರೂಪಾಯಿ, 2021 ಮಾಡಲ್, ಸೆಕೆಂಡ್ ಓನರ್. ಅವಾಗಲೇ ಒಂದು LPG ಕೂಡ ತೋರಿಸ್ಕೊಟ್ವಿ, ಮತ್ತೊಂದು CNG ಕೂಡ ನೋಡ್ತಾ ಇದೀವಿ. ಇದು ಬ್ಯಾಂಗ್ಳೂರ್ ವೆಹಿಕಲ್ ಸರ್ ಇದು?
ಹಾ, ಇದು LPG.
Bangalore vehicle, LPG ಇದು?
ಹಾ, ಇದು LPG.
ಇದು ಕೂಡ LPG. Sir, ಹೇಳಿ ಸರ್, ಮಾಡಲ್ ಇದು.
ಸರ್, ಇದು 2016 ಮಾಡಲ್ ಇದು. ಫುಲ್ ಕ್ಯಾಶ್ ಅಲ್ಲಿ ಬಂದ್ರೆ 1.5 ಲಕ್ಷಕ್ಕೆ ಸಿಗುತ್ತೆ ನಿಮಗೆ. ಲೋನ್ ಅವೈಲಬಿಲಿಟಿ ಸಿಗುತ್ತೆ ನಿಮಗೆ. ಲೋನಲ್ಲಿ ಬೇಕಾದ್ರೆ ಲೋನಲ್ಲೂ ಕೊಡ್ತೀವಿ, ಇಲ್ಲ ಫುಲ್ ಕ್ಯಾಶ್ ಎಲ್ಲ ಬೇಕಾದ್ರೆ ಫುಲ್ ಕ್ಯಾಶ್ ಅಲ್ಲೂ ಮಾಡ್ಕೊಡ್ತೀವಿ.
ಓಕೆ, ಗಾಡಿ ಕೂಡ ನೋಡ್ತಾ ಇದ್ದೀರಲ್ಲ, 1,50,000 ರೂಪಾಯಿಗೆ 2016 ಮಾಡಲ್ ನಿಮ್ಗೆ ಸಿಗ್ತಾ ಇದೆ ಕಂಪ್ಲೀಟ್ ಆಗಿ. ಅದರಲ್ಲೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ ಎದುರುಗಡೆ ಬಂದ್ರೆ. ಗಾಡಿ ಕೂಡ ನೋಡ್ತಾ ಇದ್ದಾರೆ, ಟಾಪು ಮತ್ತು ಸೀಲಿಂಗು, ಒಳಗಡೆ ಸೀಟ್ ಎಲ್ಲ ತೋರಿಸ್ಕೊಡ್ತಾ ಇದ್ದೀವಿ. ಗಾಡಿ ಕೂಡ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. 1,50,000 ರೂಪಾಯಿಗೆ 2016 ಮಾಡಲ್ ಈ ಗಾಡಿ ಕೂಡ ಸಿಗ್ತಾ ಇದೆ. ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ, K09 Mysuru vehicle. Sir, ಮಾಡಲ್ ಇದು?
ಸರ್, ಇದು 2018 ಮಾಡಲ್ ಇದು, ಸೆಕೆಂಡ್ ಓನರ್ ಇದೂ, LPG ಗಾಡಿ.
ಓಕೆ.
ಇದು ಬಂದು ಫುಲ್ ಕ್ಯಾಶ್ ಅಲ್ಲಿ ನಿಮಗೆ 1,75,000 ಆಗುತ್ತೆ.
1,75,000.
75,000 ಆಗುತ್ತೆ.
1,75,000 ರೂಪಾಯಿ ಈ ಗಾಡಿ ಕೂಡ ಹೇಳ್ತಾ ಇದ್ದಾರೆ.
ಗಾಡಿ ಕೂಡ ನೋಡ್ತಾ ಇದ್ರೆ ಕಂಪ್ಲೀಟ್ ಆಗಿ ಒಳಗಡೆ ಎಲ್ಲ ಸೀಟು ಮತ್ತೆ ನಿಮ್ಗೆ ಟಾಪ್ ಮತ್ತೆ ಸೀಲಿಂಗ್ ಎಲ್ಲ ತೋರಿಸ್ಕೊಡ್ತಾ ಇದೀವಿ. ಇದು ಕೂಡ ತುಂಬಾನೇ ಚೆನ್ನಾಗಿದೆ, ಮೈಸೂರು ವೆಹಿಕಲ್.
ನಮ್ಮ ಹತ್ರ ತಗೊಂಡ್ರೆ ಏನೋ ಖರ್ಚು ಮಾಡಂಗಿರಲ್ಲ ಅವ್ರಿಗೆ, ಬರೀ ಸಣ್ಣ ಪುಟ್ಟ ಖರ್ಚು ಮಾಡಂಗಿರ್ತದೆ. Top to bottom ready ಆಗಿರ್ತದೆ. ಟೈರ್ ಇಂದ ಹಿಡ್ದು, ಟಾಪ್ ಇಂದ ಹಿಡ್ದು, ಸೀಟ್ ಇಂದ ಹಿಡ್ದು ನೀಟಾಗಿ ಎಲ್ಲ ರೆಡಿ ಮಾಡಿರ್ತೀವಿ.
ಓಕೆ, ಮತ್ತೊಂದು ನಿಮ್ಗೆ TVS ಅಲ್ಲಿ ಕೂಡ ವೆಹಿಕಲ್ ಇದೆ ಅವ್ರ ಹತ್ರ, K55 Mysuru vehicle. Sir, model ಇದು?
ಸರ್, ಇದು 2022 ಹೊಸ ಮಾಡಲು CNG ಗಾಡಿ ಇದು. ಇದು full single owner, single hand use ಗಾಡಿ ಇದು.
ಓಕೆ,
ಇದು ನಿಮ್ಗೆ ಫುಲ್ ಕ್ಯಾಶ್ ಅಲ್ಲಿ ಬೇಕಾದ್ರೆ 1,85,000ಕ್ಕೆ ಮಾಡ್ಕೊಡ್ತೀನಿ.
1,85,000 ರೂಪಾಯಿಗೆ ಒಂದು ಒಳ್ಳೆ ನ್ಯೂ ಮಾಡಲ್ 2022, 1,85,000 ರೂಪಾಯಿ ಇದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್?
85,000ಕ್ಕೆ ಮಾಡ್ಕೊಡ್ತೀನಿ, 22 ಮಾಡಲು. ಸ್ವಲ್ಪ ನಿಮ್ ಕಡೆಯಿಂದ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಕೂಡ ನೋಡ್ತಾ ಇದ್ದೀರಾ, ನಿಮ್ಗೆ ಒಂದು ಒಳ್ಳೆ ಮಾಡಲ್ ವೆಹಿಕಲ್ ಅಲ್ಲಿ TVS ಹುಡುಕ್ತಾ ಇರೋರಿಗೆ ಒಂದು ಬೆಸ್ಟ್ ವೆಹಿಕಲ್ ಅಂತಾನೆ ಹೇಳ್ಬೋದು. ನೋಡಿದ್ವಿ, ಮತ್ತೆ ಒಂದು CNG ಕೂಡ ಬಂದಿದೆ, K09 Mysuru vehicle. Sir, model ಇದು?
ಸರ್, ಇದು 8 ತಿಂಗಳು ಹಳೆ ಗಾಡಿ, ಬರೀ 8 ತಿಂಗಳು ಆಗೈತೆ ಬಂದು.
ಬರೀ 8 ತಿಂಗಳು ಆಗಿರೋದು ಅಷ್ಟೇ ಬಂದಿರೋದು.
ಹಾ, ಇದು ಕಂಟಿನ್ಯೂ ಲೋನ್ ಮೇಲೆ ಇರೋದು.
ಓಕೆ ಸರ್,
55 ತಿಂಗಳಲ್ಲಿ 8 ತಿಂಗಳು ಕಟ್ಟವ್ರೆ, ಇನ್ನು 47 ತಿಂಗಳು ಬ್ಯಾಲೆನ್ಸ್ ಐತೆ.
ಓಕೆ ಓಕೆ, ಕಂಪ್ಲೀಟ್ ಆಗಿದೆ. ಏನ್ ಫೈನಲ್ ಪ್ರೈಸ್ ಸರ್ ಇದು?
ಇದು 90,000 ಕ್ಯಾಶ್ ಡೌನ್ ಪೇಮೆಂಟ್ ಕೊಟ್ರೆ ಗಾಡಿ ಕೊಡ್ತೀವಿ. ಇದು ಸ್ಟೇಟ್ ಫೈನಾನ್ಸ್.
90,000.
ಹಾ,
90,000 ಕೊಟ್ರೆ ನೀವು ಗಾಡಿ ಕೊಟ್ಬಿಡ್ತೀರಾ.
ಗಾಡಿ 47 ತಿಂಗಳು ಕಂಟಿನ್ಯೂ ಮಾಡ್ಕೋಬೇಕು.
ಇನ್ ಮಿಕ್ಕಿದ್ದು ಎಷ್ಟು ಸರ್ ಲೋನ್ ಇದಕ್ಕೆ? ಎಷ್ಟದು?
7,000 7,000 ಕಟ್ಟೋದು ತಿಂಗಳಿಗೆ.
7,000, 47 ತಿಂಗಳು.
ಹಾ,
90,000 ರೂಪಾಯಿ ನೀವು ಡೌನ್ ಪೇಮೆಂಟ್ ಮಾಡಬೇಕು. 47 ತಿಂಗಳು ನಿಮ್ಗೆ 7,000 7,000 ರೂಪಾಯಿ ಫೈನಲ್ ಆಗಿ ನಿಮ್ಗೆ ಕಟ್ಬೇಕಾಗುತ್ತೆ.
7,000 ಅಷ್ಟೇ. ಸೇಟ್ ಫೈನಾನ್ಸು.
ಸೇಟು ಫೈನಾನ್ಸ್ ಅಲ್ಲೈತೆ, ಲೋನ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು.
ಮತ್ತೆ ಇದು ಡೌನ್ ಪೇಮೆಂಟ್ 80,000 ಮಾಡಿರ್ತಾನೆ ಕಸ್ಟಮರು, ಮತ್ತೆ 8 ತಿಂಗಳ EMIನೂ ಕಟ್ಟಿರ್ತಾನೆ.
ಓಕೆ, ಗಾಡಿ ಕೂಡ ನೋಡಿದ್ರಲ್ಲ, ಇದಕ್ಕೆ
ಎಲ್ಲೂ ಸಿಂಗಲ್ ಸ್ಕ್ರಾಚ್ ಇಲ್ಲ, ಏನಿಲ್ಲ, ನೀಟ್ ಅಂಡ್ ಕಂಡೀಷನ್ ಅಲ್ಲಿ ಐತೆ ಗಾಡಿ.
8 ತಿಂಗಳು ಅಷ್ಟೇ ಬಂದಿರೋದು. ಒಂದು ಮಾಡೆಲ್ ವೆಹಿಕಲ್ ಅಲ್ಲಿ ಹುಡುಕ್ತಾ ಇರೋರಿಗೆ ಕಾಲ್ ಮಾಡಿ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಕೊಡ್ತಾರೆ ನೀವು.
ಗಾಡಿ ಓಡೇ ಇಲ್ಲ ಮತ್ತೆ.
ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ. ಮಾಡಲ್ ಸರ್ ಇದು?
ಸರ್, ಇದು 21 ಮಾಡಲು CNG ಗಾಡಿ ಇದೂ ಬಂದು.
CNG.
ಹಾ, ಸಿಂಗಲ್ ಹ್ಯಾಂಡ್ ಯೂಸ್ ಇದನ್ನು, ಸಿಂಗಲ್ ಓನರ್ ಗಾಡಿ ಇದು ಬಂದು 2021 CNG ಇದು.
ಓಕೆ ಸರ್, ಏನ್ ಪ್ರೈಸ್ ಮಾಡ್ತಿದ್ದೀರಾ ಸರ್ ಇದು?
ಸರ್, ಇದು ನಿಮ್ಗೆ ಲೋನ್ ಅಲ್ಲಿ ಬೇಕಾದ್ರೂ ಆಗುತ್ತೆ, ಫುಲ್ ಕ್ಯಾಶ್ ಅಲ್ಲಿ ಬೇಕಾದ್ರೂ ಆಗುತ್ತೆ.
ಫುಲ್ ಕ್ಯಾಶ್ ಆದ್ರೆ ಎಷ್ಟು ಹೇಳಿ ಸರ್ ಇದು?
ಸರ್, ಇದು ಫುಲ್ ಕ್ಯಾಶ್ ಅಲ್ಲಿ ಅಂದ್ರೆ ರೆಡಿ ಆಗಿರೋದು ಗಾಡಿ ಇರೋದ್ರಿಂದ 2,20,000 ಹೇಳ್ತಾ ಇದೀವಿ. ಫುಲ್ ಕ್ಯಾಶ್ ಅಲ್ಲಿ ಲೋನ್ ಅಲ್ಲಿ ಬಂದ್ರು ಲೋನ್ ಫೈನಾನ್ಸ್ ಮಾಡಿಸ್ಕೊಡ್ತೀನಿ.
2,20,000. ಲೋನ್ ಕೂಡ ಆಗುತ್ತೆ ನಿಮ್ಗೆ. 2,20,000 ರೂಪಾಯಿ ನಿಮ್ಗೆ. ಸೀಲಿಂಗ್ ಕೂಡ ನೋಡ್ತಿದ್ದೀರಾ, ಟಾಪ್ ಮತ್ತೆ ಬ್ಯಾಕ್ ಎಲ್ಲ ಕೂಡ ನೋಡ್ತಿದ್ದೀರಾ. ಗಾಡಿ ಕಂಪ್ಲೀಟ್ ಆಗಿ ರೆಡಿ ಆಗಿದೆ ಇದು. 2,20,000, 2021 ಮಾಡಲು. ಕಂಪ್ಲೀಟ್ ಆಗಿ ಡೀಟೇಲ್ಸ್ ಬೇಕು ಅಂದ್ರೆ ಕಾಲ್ ಮಾಡಿ ತಿಳ್ಕೊಳ್ಳಿ. ಒಂದು ಒಳ್ಳೆ ಪ್ರೈಸ್ ಅಲ್ಲಿ ಕೂಡ ಖಂಡಿತ ಕೊಡ್ತಾರೆ.
ಎಲ್ಲೂ ಸ್ಕ್ರಾಚಸ್, ಡೆಂಟಸ್ ಏನೂ ಆಗಿರಲ್ಲ, ಆಕ್ಸಿಡೆಂಟ್ ಫ್ರೀ ಗಾಡಿ ಇರ್ತದೆ.
ಮತ್ತೊಂದು ವೆಹಿಕಲ್ ಕೂಡ ನೋಡ್ತಾ ಇದೀವಿ, LPGಲಿ K09 Mysuru vehicle. Sir, model ಇದು?
ಸರ್, ಇದು ಬಂದು 2014 ಮಾಡಲು. ಬಟ್ ಗಾಡಿ ಹೆಂಗೈತೆ ಅಂದ್ರೆ ಒರಿಜಿನಲ್ ಪೇಂಟ್ ಅಲ್ಲಿ ನೋಡಿದವರು 2018 ಇಲ್ಲ 17 ಅಂತ ಹೇಳ್ಬೇಕು, ಆ ಕಂಡೀಷನ್ ಅಲ್ಲಿ ಐತೆ ಗಾಡಿ.
ಓಕೆ, 2014.
14 ಮಾಡಲ್ ಇದು.
ಓಕೆ, ಏನ್ ಹೇಳ್ತಿದ್ದೀರಾ ಸರ್ ಇದು?
ಸರ್, ಇದು ಫುಲ್ ಕ್ಯಾಶ್ ಅಲ್ಲಿ ಬಂದ್ರೆ 1,20,000 ಹೇಳ್ತಾ ಇದೀನಿ. ಲೋನ್ ಅಲ್ಲಿ ಬೇಕಂದ್ರೆ 75,000 ಲೋನ್, 75,000 ಕ್ಯಾಶ್ ಅಲ್ಲಿ ಮಾಡ್ಕೊಡ್ತೀನಿ.
1,20,000 ರೂಪಾಯಿ ನಿಮ್ಗೆ ಇದು ಫೈನಲ್.
ಫುಲ್ ಕ್ಯಾಶ್ ಅಲ್ಲಿ ಮಾಡ್ಕೊಡ್ತೀನಿ ಬೇಕಾದ್ರೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಇದು?
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡೋದು.
ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡ್ತಾರೆ. 1,20,000 ರೂಪಾಯಿ ಇದ್ದಾರೆ. 2014 ಮಾಡಲು. ಗಾಡಿ ಕೂಡ ಕಂಪ್ಲೀಟ್ ಆಗಿ ತುಂಬಾ ಚೆನ್ನಾಗಿದೆ, ನೋಡ್ತಿದ್ರಲ್ಲ.
ಒರಿಜಿನಲ್ ಪೇಂಟ್ ಎಲ್ಲ ಇರೋದು, ಸಿಂಗಲ್ ಹ್ಯಾಂಡ್ ಯೂಸ್ ಗಾಡಿ. ಗಾಡಿ ನೋಡಿದ್ರೆ ಗೊತ್ತಾಗುತ್ತೆ ಹೆಂಗೈತೆ ಅಂತ.
ಮತ್ತೊಂದು ಬ್ಯಾಂಗ್ಳೂರ್ ವೆಹಿಕಲ್ ಇದೆ, K 01 model sir ಇದು?
ಸರ್, ಇದು ಬಂದು 2015 ಮಾಡಲಿದ್ದು. ಸೆಕೆಂಡ್ ಓನರ್ ಇದು ಗಾಡಿನೂ. ನಿಮಗೆ ಫುಲ್ ಕ್ಯಾಶ್ ಅಲ್ಲಿ ಬೇಕಂದ್ರೆ 1,25,000ಕ್ಕೆ ಸಿಗುತ್ತೆ ಸರ್ ಇದು.
1,25,000 ರೂಪಾಯಿಗೆ. ಓಕೆ ಸರ್. ಸರ್, ನೆಕ್ಸ್ಟ್ ಮತ್ತೊಂದು ಇದೆ.
ಸರ್, ಇದು ಬಂದು ಸಿಂಗಲ್ ಡೂಮ್ ಮಾಡಲಿದ್ದು, 2012 ಮಾಡಲು. ಇದು ನಿಮಗೆ ಫುಲ್ ಕ್ಯಾಶ್ ಅಲ್ಲಿ ಬೇಕಂದ್ರೆ 75,000ಕ್ಕೆ ಸಿಗುತ್ತೆ ಸರ್ ಇದು.
75. ಸರ್, ಮತ್ತೊಂದು K 03 Bangalore vehicle.
Sir, ಇದು ಲೋ ಮಾಡಲಿದ್ದು, 2008 ಮಾಡಲಿದ್ದು. ಇದು ಬಂದು ನಿಮಗೆ ಫುಲ್ ಕ್ಯಾಶ್ ಒಂದು 55,000ಕ್ಕೆ ಸಿಗುತ್ತೆ.
55,000 ರೂಪಾಯಿಗೆ. ಲೋ ಮಾಡಲಲ್ಲಿ ಯಾರ್ಯಾರು ಹುಡುಕ್ತಾ ಇದ್ರಿ, ಗಾಡಿ ಕಂಟಿನ್ಯೂ ಆಗಿದೆ ನಿಮಗೆ. ಮತ್ತೊಂದು ಸರ್ ಇದು?
ಸರ್, ಇದು ಮೈಸೂರು ಗಾಡಿ ಇದು, K 09 ಅಂತ. 2010 ಸಿಂಗಲ್ 10 ಮಾಡಲು, ಸಿಂಗಲ್ ಡೂಮ್ ಇದನ್ನು. ಇದು ಬಂದು 70,000ಕ್ಕೆ ಸಿಗುತ್ತೆ ಸರ್.
70,000 ರೂಪಾಯಿಗೆ. ಸರ್, ಮತ್ತೊಂದು K 55 Bangalore vehicle.
Sir, ಇದು 2017 ಮಾಡಲು ಇದು ನಿಮಗೆ. ಇದು ಬಂದು ನಿಮಗೆ ಫುಲ್ ಕ್ಯಾಶ್ ಅಲ್ಲಿ ಬೇಕಂದ್ರೆ 1,45,000ಕ್ಕೆ ಸಿಗುತ್ತೆ ಸರ್.
1,45,000.
45,000ಕ್ಕೆ ಸಿಗುತ್ತೆ.
ಲೋನ್ ಎಷ್ಟಾಗುತ್ತೆ ಈ ಗಾಡಿಗೆ?
ಈ ಗಾಡಿಗೆ ಲೋನ್ ಬೇಕಾದ್ರೆ ನಿಮಗೆ 1 ಲಕ್ಷ ಇದು 90,000 ಲೋನ್ ಆಗುತ್ತೆ ಸರ್.
90,000 ಲೋನ್ ಆಗುತ್ತೆ. ಸರ್, ಮತ್ತೊಂದು ಬ್ಯಾಂಗ್ಳೂರು ಇದು ಮೈಸೂರು ವೆಹಿಕಲ್ ಇದೆ, 55.
55 ಇದು 2020 ಮಾಡಲಿದ್ದು. ಇದು ಬಂದು ನಿಮಗೆ ಫುಲ್ ಕ್ಯಾಶ್ 1,90,000ಕ್ಕೆ ಆಗುತ್ತೆ.
1,90,000 ರೂಪಾಯಿ. ಓಕೆ ಸರ್, ಮತ್ತೊಂದು ಇದು?
ಸರ್, ಅದು 2018 ಮಾಡಲು. ಇದು ಫುಲ್ ಕ್ಯಾಶ್ ಅಲ್ಲಿ ಬೇಕಂದ್ರೆ ನಿಮಗೆ 1.5 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್.
1,50,000 ರೂಪಾಯಿಗೆ. ಹೆಸರು ಕೂಡ ನೋಡ್ತಾ ಇದೀವಿ. ಮತ್ತೊಂದು ವೆಹಿಕಲ್ ಬ್ಯಾಂಗ್ಳೂರ್ ವೆಹಿಕಲ್ ಇದೆ ಸರ್, ಮಾಡಲ್?
ಸರ್, ಇದು ಬಂದು 2018 ಮಾಡಲು ಇದು. ಲೋನ್ ಅಲ್ಲಿ ಬೇಕಂದ್ರೆ ನಿಮಗೆ 1,25,000 ಲೋನ್ ಬರ್ತದೆ, 60,000 ಕ್ಯಾಶಿಗೆ ಮಾಡ್ಕೊಡ್ತೀನಿ ಸರ್.
ಇದು ಮೈಸೂರಿಗಾಗಿದೆ ಇದು?
ಹಾ, ಮೈಸೂರಿಗೆ ಆಗುತ್ತೆ.
ಮೈಸೂರಿಗಾಗಿದೆ. ಗಾಡಿ ಕೂಡ ನೋಡ್ತಾ ಇದ್ರೆ
ಗಾಡಿ ನೀಟ್ ಅಂಡ್ ಕಂಡೀಷನ್ ಅಲ್ಲಿ ಇದೆ, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ. ಮೂರು MRF ಹೊಸ ಟೈರ್ ಹಾಕಿದೀವಿ. ಡಾಕ್ಯುಮೆಂಟ್ಸ್ ಫ್ರೆಶ್ ಮಾಡ್ಕೊಡ್ತೀನಿ, ಅಪ್ ಟು ಡೇಟ್.
Okay sir. ಮತ್ತೊಂದು K 09 Mysuru vehicle ಕೂಡ ನೋಡ್ತಾ ಇದೀವಿ ಸರ್, ಮಾಡಲು?
ಸರ್, ಇದು ಬಂದು ಹೊಸ ಗಾಡಿ ಇದು, 24 ಮಾಡಲ್ ಇದು.
24.
7 ತಿಂಗಳ ಹಳೆ ಗಾಡಿ ಇದು.
Just 7 month.
7 month old, Mahindra finance ಗಾಡಿ ಸರ್ ಇದು. ಕಂಟಿನ್ಯೂ ಲೋನ್ ಮೇಲೆ ಇರೋದು.
ಓಕೆ ಸರ್. ಸರ್, ಏನು ಫೈನಲ್ ಪ್ರೈಸ್ ಏನು ಸರ್ ಇದು?
ಸರ್, ಇದು ಕಸ್ಟಮರ್ ಬಂದು 7 ತಿಂಗಳು EMI ಕಟ್ಟವನೆ.
ಇವಾಗ ಡೌನ್ ಪೇಮೆಂಟ್ ಮಾಡಬೇಕು. EMI ಎಷ್ಟಿದೆ?
EMI ಇದು 48 ತಿಂಗಳಲ್ಲಿ 7 ತಿಂಗಳು ಕಟ್ಟವನೆ, ಇನ್ನು 41 ತಿಂಗಳು ಬಾಕಿ ಐತೆ.
ಎಷ್ಟಿದೆ 41 ತಿಂಗಳು ಎಷ್ಟು ಸರ್ EMI?
7,400 ರೂಪಾಯಿ ಕಟ್ಟೋದು.
7,400. DP ಎಷ್ಟು ಮಾಡಬೇಕು?
ಡೌನ್ ಪೇಮೆಂಟ್ 75,000 ಸರ್.
75,000. 7,400 ರೂಪಾಯಿ ನೀವು DP ಇದು ಲೋನ್ ಇರುತ್ತೆ. ಮಂತ್ಲಿ ಮಂತ್ಲಿ ನಿಮಗೆ 70,000 ರೂಪಾಯಿಂದ 75,000 ರೂಪಾಯಿ ಡೌನ್ ಪೇ ಮಾಡಬೇಕು. ಈ ಗಾಡಿ ಕಂಪ್ಲೀಟ್ ಡೀಟೇಲ್ಸ್ ಬೇಕು ಅಂದ್ರೆ ಕಾಲ್ ಮಾಡಿ ತಿಳ್ಕೊಳ್ಳಿ. ಸರ್, ನಮ್ಮ ವ್ಯೂವರ್ಸ್ ನಿಮ್ಮ ಶೋರೂಮ್ಗೆ ವಿಸಿಟ್ ಮಾಡಬೇಕು ಅಂತಂದ್ರೆ ಯಾವ ಲೊಕೇಶನ್ಗೆ ಬರಬೇಕು ಇಲ್ಲಿ ನಿಮ್ಮ ಇದಕ್ಕೆ ಆಫೀಸ್ಗೆ?
ಸರ್, ನಿಮ್ಮ ವ್ಯೂವರ್ಸ್ ವಿಸಿಟ್ ಮಾಡ್ಬೇಕಂದ್ರೆ ಮಂಡಿ ಮೊಹಲ್ಲಾದಲ್ಲಿ ಪುಲ್ಕೇಶಿ ರೋಡ್ಗೆ ಬಂದ್ರೆ ಒಂದೇ MD auto consultant ಪ್ಯಾಸೆಂಜರ್ ಒಂದೇ ಈ ರೋಡಲ್ಲಿ ಒಂದೇ ಇರೋದು ನಮ್ಮ ಡೀಲಿಂಗ್ ಆಫೀಸ್. ರಾಮ ಮಂದಿರ ಹತ್ರ ಬಂದು ನಿಂತ್ಕೊಂಡು ನೋಡಿದ್ರೆ ಮುಂದೆ ಅಪೋಸಿಟೇ ಕಾಣುತ್ತೆ MD auto consultant ಅಂತ.
ಓಕೆ, ಮೈಸೂರು ಹತ್ರ ಮಂಡಿ ಮೊಹಲ್ಲಾ ಹತ್ರ ಬರುವ ಇದು ನಿಮಗೆ ಇದು ಮೇನ್ ರೋಡ್ ಅಲ್ಲಿ ಆಫೀಸ್ ಇರುತ್ತೆ. ಕಾಲ್ ಮಾಡಿ ಪ್ರತಿಯೊಂದು ವೆಹಿಕಲ್ ಡೀಟೇಲ್ಸ್ ತಿಳ್ಕೊಳ್ಳಿ. ಯಾರೆಲ್ಲ ಒಂದು ತ್ರೀ ವೀಲರ್ ರಿಕ್ಷಾದಲ್ಲಿ ದುಡಿಮೆಗೆ ತಗೋಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ಖಂಡಿತ MD auto ಲಿಂಕ್ಸ್ಗೆ ಬನ್ನಿ. ಖಂಡಿತ ಒಂದು ಜೆನ್ಯೂನ್ ವೆಹಿಕಲ್ ಖಂಡಿತ ಕೊಡ್ತಾರೆ.